ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಒಂಬತ್ತು ಕ್ಷೇತ್ರ ಗಣಿತ ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದರ ಒಂಬತ್ತರಿಂದ ಹನ್ನೊಂದರವರೆಗಿನ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಒಂಬತ್ತನೇ ಲೆಕ್ಕ, ಎತ್ತರದ ವೇದಿಕೆ ಒಂದರ ಮೇಲ್ಮೈ ಚಿತ್ರದಲ್ಲಿ ತೋರಿಸಿರುವಂತೆ ಸಮ ಅಷ್ಟಭುಜಾಕಾರದಲ್ಲಿ ಇದೆ. ಈ ಮೇಲ್ಮೈನ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ ಅಷ್ಟಭುಜಾಕೃತಿ ಕೊಟ್ಟಿದ್ದಾರೆ. ಅಂದರೆ ಎಂಟು ಬಾಹುಗಳುಳ್ಳ ಒಂದು ಆಕೃತಿ ಕೊಟ್ಟಿದ್ದಾರೆ. ಪ್ರತಿ ಬಾಹು ಸಮ ಇದೆ. ಎಷ್ಟಿದೆ? ಐದು ಸೆಂಟಿಮೀಟರ್ ಇದೆ. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಐದು ಸೆಂಟಿಮೀಟರ್ ಅಂದರೆ ಇದು ಸಹ ಐದು ಸೆಂಟಿಮೀಟರ್ ಇರುತ್ತೆ, ಇದು ಐದು ಇರುತ್ತೆ, ಇದು ಐದು ಇರುತ್ತೆ, ಎಲ್ಲ ಬಾಹು ಐದು ಇರುತ್ತೆ. ಹಾಗಾಗಿ ನಾವು ಕೆಲವು ರಚನೆಗಳನ್ನು ಬರ್ಕೊಳ್ಳೋಣ. ನೋಡಿ, ನಾನು ಬರ್ಕೊಳ್ತೀನಿ. ನೋಡಿ, ಸಮ ಅಷ್ಟಭುಜಾಕಾರದ ಪ್ರತಿ ಬಾಹು ಐದು ಸೆಂಟಿಮೀಟರ್ ಆಗಿದೆ ಅಂತ ಬರ್ಕೊಂಡಿದ್ದೀನಿ. ಈಗ ನೋಡಿ, ಸ್ವಲ್ಪ ರಚನೆಯನ್ನು ಮಾಡ್ಕೊಳ್ಳೋದಾದರೆ ನಾವು ಅಷ್ಟಭುಜಾಕೃತಿಯನ್ನು ಮೂರು ಭಾಗಗಳಾಗಿ ವಿಭಾಗಿಸಿ ಅಂತ. ಇದರಲ್ಲಿ ನೋಡಿ ಎರಡು ಭಾಗ ಏನಿದೆ ನೋಡಿ, ಇದು ಈ ಭಾಗ ಮತ್ತು ಈ ಭಾಗ, ಎರಡು ತ್ರಾಪಿಜ್ಜುಗಳಾಗ್ತವೆ. ಅದರ ಸಮಾಂತರ ಬಾಹುಗಳು ಯಾವುವು ನೋಡಿ, ಇದು ಹನ್ನೊಂದು ಮೀಟ್ರ್ ಇದೆ, ಹೌದಾ? ಇದು ಸಹ ಹನ್ನೊಂದು ಮೀಟ್ರ್ ಇರುತ್ತೆ. ಸರಿಯಾಗಿ ಚಿತ್ರ ನೋಡಬೇಕು. ಮತ್ತು ಅವುಗಳ ಎತ್ತರ ನೋಡಿ, ಎತ್ತರ ಅಂತಂದರೆ ಹೈಟು ಇಲ್ಲಿಂದ ಇಲ್ಲಿಗೆ ನಾಲ್ಕು ಮೀಟ್ರ್ ಅವರೇ ಕೊಟ್ಬಿಟ್ಟಿದ್ದಾರೆ, ಹೌದಾ? ನಾಲ್ಕು ಮೀಟ್ರ್ ಇರುತ್ತೆ ಅಂತ. ಆಮೇಲೆ ಅದ್ರ ಜೊತೆಗೆ ನೋಡ್ರಿ, ಇಲ್ಲಿ ಮಧ್ಯ ಒಂದು ಏನಾಗುತ್ತೆ, ಆಯತ ಆಗುತ್ತೆ. ಈ ಶೇಪ್ ನೋಡಿ, ಆಯತ ಶೇಪ್ ಮಧ್ಯ ಇದೆ, ಹೌದಾ? ಇದರ ಉದ್ದ ಎಷ್ಟಿದೆ? ಹನ್ನೊಂದು ಮೀಟ್ರ್ ಇದೆ. ಅಗಲ ಗೊತ್ತಿದೆ ನಿಮಗೆ, ಐದು ಮೀಟ್ರ್ ಇದೆ. ಅದನ್ನು ಬರ್ಕೊಳ್ಳೋಣ. ಈಗ ಎರಡು ತ್ರಾಪಿಜ್ಯದ ವಿಸ್ತೀರ್ಣಗಳನ್ನು ಕಂಡುಹಿಡ್ಕೊಳ್ಳೋಣ. ನಮಗೆ ಗೊತ್ತಿದೆ ತ್ರಾಪಿಜ್ಯದ ವಿಸ್ತೀರ್ಣದ ಸೂತ್ರ. ಈಗ ಫಸ್ಟ್ ಎರಡು ಅಂತ ಇರೋದ್ರಿಂದ ಎರಡು ಹಾಕೊಂಬಿಡೋಣ ನಾವು. ಈಗ ತ್ರಾಪಿಜ್ಯದ ವಿಸ್ತೀರ್ಣದ ಸೂತ್ರ ನಮಗೆ ಗೊತ್ತಿದೆ ಏನು? ಅರ್ಧ ಇಂಟು ಸಮಾಂತರ ಬಾಹುಗಳು, ಹೌದಾ? ಅರ್ಧ ಇಂಟು ಸಮಾಂತರ ಬಾಹುಗಳ ಮೊತ್ತ, ಎ ಪ್ಲಸ್ ಬಿ ಸಮಾಂತರ ಬಾಹುಗಳು ಇಂಟು ಎಚ್ ಅಂತಂದರೆ ಎತ್ತರ ಅಂತ. ಈಗ ನೋಡಿ, ಎರಡು ಇಂಟು ಅರ್ಧ ಎ ಅಂತಂದರೆ ಮೊದಲನೇ ಸಮಾಂತರ ಬಾಹು, ಹೌದಾ? ನೋಡಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಹನ್ನೊಂದು ಮೀಟ್ರು, ಇನ್ನೊಂದು ಹೌದಾ ಸಮಾಂತರ ಬಾಹು ಹನ್ನೊಂದು ಮೀಟ್ರು. ನೋಡಿ ಇಲ್ಲಿದೆ ಐದು ಮೀಟ್ರ್ ಅಂತ ಇಲ್ಲಿ ಚಿಕ್ಕದಾಗಿ ಬರೆದಿದೆ. ಸಮಾಂತರ ಬಾಹು ಹನ್ನೊಂದು ಮೀಟ್ರು ಮತ್ತು ಐದು ಮೀಟ್ರ್. ನೋಡಿ ಯಾಕೆ ನೋಡಿ ಇಲ್ಲಿ ಐದಿದೆ ನೋಡಿ, ಹೌದಾ? ಈ ಬಾಹು ಐದು ಇರುತ್ತೆ, ಹಂಗಾಗಿ ಐದು ಇಂಟು ಎತ್ತರ ಅಂತಂದರೆ ಇಲ್ಲಿ ನೋಡಿ ಚಿತ್ರ ನೋಡಿ, ಎತ್ತರ ಇದು, ಸೊ ನಾಲ್ಕು, ಹೌದಾ? ಈ ಈಗ ನೋಡಿ ಈ ಎರಡು ಎರಡು ಕ್ಯಾನ್ಸಲ್ ಮಾಡೋಣ. ಅಲ್ಲಿಗೆ ಏನಾಯಿತು, ಹನ್ನೊಂದು ಐದು ಕೂಡಿದ್ರೆ ಹದಿನಾರು ಆಯಿತು. ಹದಿನಾರು ಇಂಟು ನಾಲ್ಕು, ಅಲ್ಲಿಗೆ ಹದಿನಾರು ನಾಲ್ಕಲೆ ಅರವತ್ತ ನಾಲ್ಕು, ಇದೇನಿದು ಮೀಟರ್ ಸ್ಕ್ವಯರ್. ಏನಿದು ಎರಡು ತ್ರಾಪಿಜ್ಯದ ವಿಸ್ತೀರ್ಣ ಆಯಿತು. ಈಗ ನಾವೇನು ಮಾಡೋಣ, ಈ ಆಯತ ಏನು ಉಳ್ಕೊಳ್ತು, ಈ ಆಯತದ ವಿಸ್ತೀರ್ಣವನ್ನು ಕಂಡುಹಿಡ್ಕೊಳ್ಳೋಣ. ನಮಗೆ ಗೊತ್ತಿದೆ ಆಯತದ ವಿಸ್ತೀರ್ಣ ಏನು, ಉದ್ದ ಇಂಟು ಅಗಲ ಅಂತ.
ಉದ್ದ ಏನು? ಉದ್ದ ಹನ್ನೊಂದು ಮೀಟ್ರು. ಹಾಂ, ಎಲ್ಲಿದೆ ನೋಡಿ ಈ ಕಡೆ ಉದ್ದ ಹನ್ನೊಂದು ಮೀಟ್ರು ಮತ್ತು ಅಗಲ ಐದು ಮೀಟ್ರು. ಅದನ್ನು ಬರ್ಕೊಳ್ಳೋಣ. ಉದ್ದ ಅಗಲ ಎಷ್ಟು? ಐದು. ಅಲ್ಲಿಗೆ ಹನ್ನೊಂದು ಐದಲೇ ಐವತ್ತೈದು ಮೀಟರ್ ಸ್ಕ್ವೇರ್. ಈಗ ಏನು ಕೇಳಿದ್ದಾರೆ? ಈ ಟೋಟಲ್ ಈ ಟೋಟಲ್ ಅಷ್ಟಭುಜಾಕೃತಿ ಅಂದರೆ ಈ ಒಟ್ಟು ಅಷ್ಟಭುಜಾಕೃತಿಯ ಒಟ್ಟು ವಿಸ್ತೀರ್ಣ ಅಂತ ಬರ್ಕೊಂಬಿಡೋಣ. ಅಷ್ಟಭುಜಾಕಾರದ ಒಟ್ಟು ವಿಸ್ತೀರ್ಣ ಸ್ಟಾರ್ಟಿಂಗ್ ಏನು? ಎರಡು ತ್ರಾಪಿಜ್ಯ ಎಷ್ಟು? ಅರವತ್ನಾಲ್ಕು ಪ್ಲಸ್ ಇದು ಆಯತದ್ದು ಐವತ್ತೈದು, ಎರಡನ್ನು ಕೂಡೋಣ. ಈಗ ನೋಡಿ, ನಾಲ್ಕು ಐದು ಕೂಡಿದ್ರೆ ಒಂಬತ್ತು, ಐದು ಆರು ಹನ್ನೊಂದು, ಇದು ಮೀಟರ್ ಸ್ಕ್ವೇರ್. ಹಾಗಾದರೆ ಸಮ ಅಷ್ಟಭುಜಾಕೃತಿ ಅಂದರೆ ವೇದಿಕೆಯ ಏನು ಸಮ ಅಷ್ಟಭುಜಾಕೃತಿ ಅಂದರೆ ಚಿತ್ರದಿದು ಆ್ಯಕ್ಚುಲಿ ವೇದಿಕೆ ಮೇಲಿರ್ತಕ್ಕಂಥ ಚಿತ್ರದ ಯಾವ ಆಕಾರ ಇದೆ? ಸಮ ಅಷ್ಟಭುಜಾಕೃತಿ ಇದೆ. ಅದರ ಟೋಟಲ್ ವಿಸ್ತೀರ್ಣ ಎಷ್ಟು? ನೂರ ಹತ್ತೊಂಬತ್ತು ಮೀಟರ್ ಸ್ಕ್ವೇರ್ ಆಗಿದೆ ಅಂತ. ಓಕೆ, ಹತ್ತನೇ ಲೆಕ್ಕಕ್ಕೆ ಹೋಗೋಣ. ಈಗ ಈ ಕೆಳಗಿನ ಚಿತ್ರದಲ್ಲಿ ತೋರಿಸಿರುವಂತೆ ಪಂಚಭುಜಾಕಾರದ ಉದ್ಯಾನವನ ಇದೆ. ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಲು ಜ್ಯೋತಿ ಮತ್ತು ಕವಿತಾ ಅದನ್ನು ಎರಡು ರೀತಿಯಲ್ಲಿ ವಿಭಜಿಸಿದರು. ಎರಡೂ ರೀತಿಯ ವಿಭಜನೆಯನ್ನು ಬಳಸಿಕೊಂಡು ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವಿಸ್ತೀರ್ಣವನ್ನು ಕಂಡುಹಿಡಿಯಲು ಬೇರೆ ಯಾವುದಾದರೂ ವಿಧಾನವನ್ನು ಸೂಚಿಸಬಲ್ಲಿರಾ ಅಂತ ಕೊಟ್ಟಿದ್ದಾರೆ. ಈಗ ಮೊದಲನೇದಾಗಿ ಜ್ಯೋತಿಯ ಚಿತ್ರ ತೆಗೆದುಕೊಳ್ಳೋಣ. ನೋಡಿ, ಜ್ಯೋತಿ ಈ ರೀತಿ ಏನು ಭಾಗವನ್ನು ಮಾಡಿದಾಳೆ. ಇದರಲ್ಲಿ ಎರಡು ತ್ರಾಪಿಜ್ಯ ಉಂಟಾಗುತ್ತೆ. ನೋಡಿ, ಇದು ಒಂದು ತ್ರಾಪಿಜ್ಯ, ಇದು ಒಂದು ತ್ರಾಪಿಜ್ಯ, ಹೌದಾ? ಎರಡು ತ್ರಾಪಿಜ್ಯಗಳು ಉಂಟಾಗ್ತವೆ. ಹಾಗಾಗಿ ನಾವು ಈ ಈ ಎರಡು ತ್ರಾಪಿಜ್ಯಗಳ ವಿಸ್ತೀರ್ಣವನ್ನು ಕಂಡುಹಿಡಿದ್ಬಿಟ್ರೆ ಗೊತ್ತಾಗ್ಬಿಡುತ್ತೆ. ಆದರೆ ನಾವು ಇಲ್ಲೇನು ಮಾಡೋಣ, ಕೆಲವು ಭಾಗಗಳನ್ನು ನಾವು ಗುರ್ತು ಮಾಡ್ಕೋಬೇಕು. ಇಲ್ಲಿ ಇದೇನಿದು ಹದಿನೈದು ಸೆಂಟಿಮೀಟ್ರ್ ಅಂತ ಕೊಟ್ಟಿದ್ದಾರೆ ಇದು, ಹೌದಾ? ಟೋಟಲ್ ಹದಿನೈದು ಸೆಂಟಿಮೀಟ್ರ್. ಸೊ ಹಾಗಾಗಿ ಇದು ಹದಿನೈದು ಆದರೆ ಇದೆಷ್ಟಾಗುತ್ತೆ? ಏಳುವರೆ ಆಗುತ್ತೆ. ಇದು ಸಹ ಏಳುವರೆ ಆಗುತ್ತೆ, ಹೌದಾ? ನೆಕ್ಸ್ಟ್ ನೋಡಿ, ಟೋಟಲ್ ಮೂವತ್ತಿರೋದ್ರಿಂದ ಇದೆಷ್ಟಾಗುತ್ತೆ? ಇದು ಮೂವತ್ತು, ಟೋಟಲ್ ಉದ್ದ ಮೂವತ್ತಾಗತ್ತೆ ಅದ. ಆಮೇಲೆ ಇದು ಹದಿನೈದು ಮೀಟ್ರು ಅವರೇ ಕೊಟ್ಟಿದ್ದಾರೆ, ಇದು ಹದಿನೈದು ಮೀಟ್ರು, ಹೌದಾ? ಇಷ್ಟು ಬೆಲೆ ಸಾಕು ನಮಗೆ. ನಾವೇನು ಈ ತ್ರಾಪಿಜ್ಯದ ವಿಸ್ತೀರ್ಣವನ್ನು ಕಂಡುಹಿಡಿದು ಬಿಡೋಣ. ಅಂದರೆ ಇದು ಯಾವ ಆಕಾರ ಇದೆ? ಇದು ಪಂಚಭುಜಾಕೃತಿ ಇದೆ. ಈ ಪಂಚಭುಜಾಕೃತಿಯಲ್ಲಿ ಎರಡು ತ್ರಾಪಿಜ್ಯಗಳಿದ್ದಾವೆ. ಈಗ ನಾವು ಫಸ್ಟ್ ಬರ್ಕೊಳ್ಳೋಣ ಯಾವುದು? ಜ್ಯೋತಿಯ ಚಿತ್ರದ್ದು ವಿಸ್ತೀರ್ಣ. ನೋಡಿ, ಮೊದಲು ಜ್ಯೋತಿಯ ಚಿತ್ರ, ಪಂಚಭುಜಾಕೃತಿ ವಿಸ್ತೀರ್ಣ. ಈ ಪಂಚಭುಜಾಕೃತಿಯಲ್ಲಿ ಎರಡು ತ್ರಾಪಿಜ್ಯ ಇದ್ದಾವೆ. ಸೊ ಹಂಗಾಗಿ ತ್ರಾಪಿಜ್ಯದ ವಿಸ್ತೀರ್ಣ ನಮಗೆ ಗೊತ್ತಿದೆ. ಏನು? ಅರ್ಧ ಇಂಟು ಸಮಾಂತರ ಬಾಹುಗಳು ಎ ಪ್ಲಸ್ ಬಿ ಇಂಟು ಎತ್ತರ, ಹೌದಾ? ಈಗ ಫಸ್ಟು ನಾವೇನು ಮಾಡ್ಕೊಳ್ಳೋಣ ಅಂತಂದ್ರೆ ಅರ್ಧ, ಹೌದಾ? ಎ ಅಂತಂದರೆ ಸಮಾಂತರ ಬಾಹುಗಳು ಮೊದಲನೇದು ಕೆಳಗಿರ್ತಕ್ಕಂಥದ್ದು ಮೂವತ್ತು, ಅದು ಇನ್ನೊಂದು ನೋಡ್ರಿ ಹೀರೋ ಕೊಟ್ಬಿಟ್ಟಿದ್ದಾರೆ ಏನು ಹದಿನೈದು ಇಂಟು ಎತ್ತರ. ಎತ್ತರ ಹೇಗೆ ಮಾಡ ನೋಡಿ, ಎತ್ತರ ಅಂದರೆ ಇದೆ ಏನು ನಾವಾಗಲೇ ಮಾಡಿದ್ವಲ್ಲ, ಇದು ಟೋಟಲ್ಲು ಹದಿನೈದು ಇದೆ. ಸೊ ಇದ್ರಾಗ ಅರ್ಧ ಅರ್ಧ ಮಾಡಿದ್ರೆ ಏಳುವರೆ ಇಂಟು ಏಳುವರೆ ಆಗುತ್ತೆ, ಹಂಗಾಗಿ ಏಳುವರೆ. ಇದು ನಾವು ಎರಡು ತ್ರಾಪಿಜ್ಯ ತೆಗೆದುಕೊಳ್ತಾ ಇದ್ದೀವಿ, ನೆನ್ಪಿಟ್ಕೊಳ್ಳಿ, ಎರಡು ತ್ರಾಪಿಜ್ಯ. ಹಂಗಾಗಿ ನಾವೇನು ಮಾಡ್ಕೊಳ್ಳೋಣ, ಇಲ್ಲಿ ಎರಡು ಬರ್ಕೊಂಬಿಡೋಣ. ನೋಡಿ, ಎರಡು ಇಂಟು ಎರಡು ಇಂಟು ಈ ರೀತಿ ಬರ್ಕೊಂಬಿಡೋಣ. ಈಗ ನೋಡಿ, ಈ ಎರಡು ಎರಡು ಕ್ಯಾನ್ಸಲ್ ಆಗುತ್ತೆ. ಆಗ ನೋಡಿ ಮೂವತ್ತು ಹದಿನೈದು ಕೂಡಿದ್ರೆ ನಲವತ್ತೈದು ಇಂಟು ಏಳು ಪಾಯಿಂಟ್ ಐದು. ಈಗ ನೋಡಿ ನಾಲ್ಕು ನಲವತ್ತೈದು ಏಳು ಪಾಯಿಂಟ್ ಐದನ್ನು ಗುಣಿಸ್ಕೊಳ್ಳೋಣ. ಈ ಕಡೆ ಇಲ್ಲಿ ಗುಣಿಸ್ಕೊಳ್ತೀನಿ ನೋಡಿ, ನಲವತ್ತೈದು ಇಂಟು ಏಳು ಪಾಯಿಂಟ್ ಐದು. ಈಗ ಐದರಿಂದ ಗುಣಿಸ್ಕೊಳ್ಳೋಣ. ಐದೈದು ಇಪ್ಪತ್ತೈದಕ್ಕೆ ಐದು ದಶಕ ಎರಡು, ನಾಲ್ಕೈದಲೇ ಇಪ್ಪತ್ತು ಎರಡು ಇಪ್ಪತ್ತೆರಡು, ಬಿಡಿ ಸ್ಥಾನವನ್ನು ಬಿಡೋಣ. ಈಗ ಏಳರಿಂದ ಗುಣಿಸ್ಕೊಳ್ಳೋಣ. ಏಳೈದಲೇ ಮೂವತ್ತೈದಕ್ಕೆ ಐದು ದಶಕ ಮೂರು, ಹೌದಾ? ಏಳು ನಾಲ್ಕಲೆ ಇಪ್ಪತ್ತೆಂಟು ಮೂರು ಮೂವತ್ತೊಂದು. ಈಗ ನೋಡಿ ಕೂಡೋಣ. ಐದು ಎರಡು ಐದು ಏಳು, ಎರಡು ಒಂದು ಮೂರು, ಇದು ಮೂರಕ್ಕೆ ಮೂರು, ಅಲ್ಲಿಗೆ ಪಾಯಿಂಟ್ ಒಂದು ಸಂಖ್ಯೆ ಆದಮೇಲಿದೆ, ಒಂದು ಸಂಖ್ಯೆ ಆದಮೇಲೆ ಇಟ್ಟರೆ ಅಲ್ಲಿಗೆ ಮುನ್ನೂರ ಮೂವತ್ತೇಳು ಪಾಯಿಂಟ್ ಐದು ಬರುತ್ತೆ. ಸೊ ಅಲ್ಲಿಗೆ ಮುನ್ನೂರ ಮೂವತ್ತ ಏಳು ಪಾಯಿಂಟ್ ಐದು, ಇದೇನಿದು ಮೀಟ್ರಲ್ಲಿರೋದ್ರಿಂದ, ಹೌದಾ, ಮೀಟ್ರಲ್ಲಿದೆ, ಹಂಗಾಗಿ ಮೀಟರ್ ಸ್ಕ್ವೇರ್. ಇದ್ಯಾವುದಿದು? ಜ್ಯೋತಿಯ ಚಿತ್ರ. ಈಗ ಕವಿತಾಳ ಚಿತ್ರದ ಪ್ರಕಾರ ನಾವು ಮಾಡ್ತಾ ಹೋಗೋಣ. ಈಗ ನೋಡಿ, ಕವಿತಾಳ ಚಿತ್ರ ಪಂಚಭುಜಾಕೃತಿಯ ವಿಸ್ತೀರ್ಣ ಅಂತ ಇದು ಈ ಚಿತ್ರ. ಇದರಲ್ಲಿ ಎರಡು ಆಕೃತಿ ಬರ್ತವೆ. ಒಂದು ತ್ರಿಭುಜ ಇದು, ಹೌದಾ, ಇದು ಮೊದಲನೇದು ತ್ರಿಭುಜ, ಎರಡನೇದು ಚೌಕದ ವಿಸ್ತೀರ್ಣ. ನೋಡಿ, ತ್ರಿಭುಜದ ವಿಸ್ತೀರ್ಣ ಪ್ಲಸ್ ಚೌಕದ ವಿಸ್ತೀರ್ಣ ಈ ರೀತಿ ಮಾಡಬೇಕಾಗುತ್ತೆ ನಾವು. ಈಗ ತ್ರಿಭುಜದ ವಿಸ್ತೀರ್ಣ ನಾವು ಹೇಗೆ ಕಂಡುಹಿಡ್ಕೊಳ್ಳೋದು? ಈಗ ಫಸ್ಟ್ ನೋಡಿ ಅಳತೆಯನ್ನು ಬರ್ಕೊಳ್ಳೋಣ. ಇದೆಷ್ಟಿದೆ? ಹದಿನೈದು, ಇದು ಸಹ ಹದಿನೈದು, ಇದು ಸಹ ಹದಿನೈದು, ಆಮೇಲೆ ಇದು ಸಹ ಹದಿನೈದು ಇರುತ್ತೆ, ಹೌದಾ? ಚಿತ್ರದ ಪ್ರಕಾರ ನೋಡ್ತಾ ಹೋಗಿ. ಆಮೇಲೆ ಈಗ ತ್ರಿಭುಜದ ವಿಸ್ತೀರ್ಣ ಬೇಕು ಅಂತಂದರೆ ಇದು ಎಂಥ ತ್ರಿಭುಜ? ಸಮಬಾಹು ತ್ರಿಭುಜ ಆಗುತ್ತೆ. ಹಂಗಾಗಿ ಅರ್ಧ ಇಂಟು ನೋಡಿ ಪಾದ ಇಂಟು ಎತ್ತರ, ಕರೆಕ್ಟಾ? ಇದು ಪ್ಲಸ್ ಚೌಕದ ವಿಸ್ತೀರ್ಣ ಬಾಹು ಇಂಟು ಬಾಹು, ಹೌದಾ? ಬಾಹು ಇಂಟು ಬಾಹು. ಈಗ ನಮಗೆ ಪಾದ ನೋಡಿ, ಪಾದ ಗೊತ್ತಿದೆ ನಿಮಗೆ ಎಷ್ಟು? ಇದು ಹದಿನೈದು ಇದೆ, ಹದಿನೈದು. ಎತ್ತರ ಎತ್ತರ ಹೇಗೆ ಅಂತಂದರೆ ಎತ್ತರ ಇದಾಗಿರುತ್ತೆ ನೋಡಿ, ಎತ್ತರ ಇದಾಗಿರುತ್ತೆ ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಎತ್ತರ ನೋಡಿ, ಇವರು ಎಷ್ಟು ಮೂವತ್ತು ಕೊಟ್ಟಿದ್ದಾರೆ, ಹೌದಾ? ಸೊ ಇದ್ರಾಗ ಅರ್ಧ ಅಂದರೆ ಇದು ಹದಿನೈದು ಇದೆ. ಸೊ ಹಂಗಾದ್ರೆ ಇದು ಹದಿನೈದು ಇರಲೇಬೇಕಲ್ವಾ? ಸೊ ಹಂಗಾಗಿ ಇದು ಹದಿನೈದು ಮೀಟ್ರ್ ಆಗಿರುತ್ತೆ. ಹಂಗಾಗಿ ಎತ್ತರ ಎಷ್ಟು? ಹದಿನೈದು ಪ್ಲಸ್ ಬಾಹು, ಬಾಹು ಅಂತಂದರೆ ಎಷ್ಟು? ಹದಿನೈದು ಇಂಟು ಬಾಹು ಅಂದರೆ ಹದಿನೈದು. ಸೊ ಈ ಲೆಕ್ಕನ ಮಾಡಿಬಿಡೋಣ ನಾವು. ನೋಡಿ ಈಗ ನೋಡಿ, ಹದಿನೈದು ಹದಿನೈದಲೇ ಇನ್ನೂರ ಇಪ್ಪತ್ತೈದು, ಕರೆಕ್ಟಾ? ಪ್ಲಸ್ ಹದಿನೈದು ಹದಿನೈದಲೇ ಇನ್ನೂರ ಇಪ್ಪತ್ತೈದು. ಸೊ ಈಗ ಇನ್ನೂರ ಇಪ್ಪತ್ತೈದನ್ನು ಎರಡರಿಂದ ಭಾಗಿಸೋಣ. ಮುಂದಿನ ಪೇಜಲ್ಲಿ ಮಾಡ್ತೀನಿ.
ಹಾಂ ನೋಡಿ, ಹದಿನೈದು ಹದಿನೈದಲೇ ಇನ್ನೂರ ಇಪ್ಪತ್ತೈದು, ಇಲ್ಲಿ ಇನ್ನೂರ ಇಪ್ಪತ್ತೈದು ಆಯಿತು, ಅರ್ಧ ಆಯಿತು. ಈಗ ಎರಡರಿಂದ ಇನ್ನೂರ ಇಪ್ಪತ್ತೈದನ್ನು ಭಾಗಿಸೋಣ. ಎಲ್ಲಿಗೆ ಇನ್ನೂರ ಇಪ್ಪತ್ತೈದನ್ನು ಎರಡರಿಂದ ಭಾಗಿಸಿದ್ರೆ ಎರಡೊಂದಲೇ ಅಥವಾ ಎರಡು ಹನ್ನೊಂದಲೇ ಇಪ್ಪತ್ತೆರಡು ಹೋಯ್ತಾ, ಹೌದಾ? ಈಗ ನೆಕ್ಸ್ಟ್ ನೋಡಿ, ಐದನ್ನು ಕೆಳಗಿಳಿಸ್ಕೊಡೋಣ. ಅಲ್ಲಿಗೆ ಎರಡು ಎರಡಲೆ ನಾಲ್ಕು, ಒಂದು ಉಳೀತು. ಇಲ್ಲಿ ಪಾಯಿಂಟ್ ಕಟ್ ಸೊನ್ನೆ ತೊಗೊಂಡ್ರೆ ಎರಡು ಐದಲೇ ಹತ್ತು. ಅಲ್ಲಿಗೆ ಎಷ್ಟು ಬಂತು? ನೂರ ಹನ್ನೆರಡು ಪಾಯಿಂಟ್ ಐದು ಪ್ಲಸ್ ಇನ್ನೂರ ಇಪ್ಪತ್ತೈದು. ಈಗ ನೂರ ಹನ್ನೆರಡು ಪಾಯಿಂಟ್ ಐದು ಮತ್ತು ಇನ್ನೂರ ಇಪ್ಪತ್ತೈದು ಇವೆರಡನ್ನು ನಾವೇನು ಮಾಡೋಣ, ಕೂಡೋಣ. ಅಲ್ಲಿಗೆ ಐದು, ಇದು ಎರಡು ಏಳು ಐದು, ಪಾಯಿಂಟ್ ಇದೆ ಪಾಯಿಂಟು, ಇದು ಮೂರು, ಇದು ಮೂರು, ಅಲ್ಲಿಗೆ ಏನು ಬರುತ್ತೆ? ಮುನ್ನೂರ ಮೂವತ್ತ ಏಳು ಪಾಯಿಂಟ್ ಐದು ಮೀಟರ್ ಸ್ಕ್ವೇರ್. ಸೊ ಅಲ್ಲಿಗೆ ಏನು ಅರ್ಥ ಆಗುತ್ತೆ ಅಂತಂದರೆ ನಮಗೆ ಜ್ಯೋತಿಯ ಡಯಾಗ್ರಾಮು ಅಂದರೆ ಜ್ಯೋತಿಯ ಚಿತ್ರನೂ ಸಹ ಕ ಕರೆಕ್ಟ್ ಬರುತ್ತೆ, ಕವಿತಾಳ ಚಿತ್ರನೂ ಸಹ ಕರೆಕ್ಟ್ ಬರುತ್ತೆ. ಹೀಗೆ ಮಾಡಿದಾಗ ಇಲ್ಲಿಗೆ ನಮಗೆ ಲೆಕ್ಕ ಮುಗಿಯುತ್ತೆ. ಇನ್ನು ಈ ಅಭ್ಯಾಸದ ಕೊನೆಯ ಲೆಕ್ಕ, ಪಕ್ಕದ ಚಿತ್ರದಲ್ಲಿ ತೋರಿಸಿರುವಂತೆ ಛಾಯಾಚಿತ್ರದ ಒಂದು ಚೌಕಟ್ಟಿದೆ. ಚೌಕಟ್ಟು ಅಂತಂದರೆ ನೋಡಿ, ಇದು ಫ್ರೇಮ್ ಅಂತ ಕರೀತಾರೆ. ಇದು ಇದರಲ್ಲಿ ಎಷ್ಟು ಫ್ರೇಮ್ ಇದೆ? ಇದು ಒಂದು, ಇದು ಎರಡು, ಇದು ಮೂರು, ಇದು ನಾಲ್ಕು. ಹಾಂ ನೋಡಿ, ಅದರ ಹೊರಹಳತೆ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಇಂಟು ಇಪ್ಪತ್ತೆಂಟು ಸೆಂಟಿಮೀಟರ್, ಅಂದರೆ ಹೊರಭಾಗದ್ದು ನೆನ್ಪಿಟ್ಕೊಳ್ಳಿ, ಇಪ್ಪತ್ನಾಲ್ಕು ಇಂಟು ಇಪ್ಪತ್ತೆಂಟಿದೆ. ಮತ್ತು ಒಳ ಅಳತೆ ಅಂದರೆ ಒಳಭಾಗದಲ್ಲಿ ನೋಡಿ, ಯಾವುದು ಒಳಭಾಗದಲ್ಲಿ, ಇದು ಒಳಭಾಗದಲ್ಲಿ ಇರ್ತಕ್ಕಂಥದ್ದು ಎಷ್ಟಿದೆ? ಹದಿನಾರು ಸೆಂಟಿಮೀಟ್ರು ಇಂಟು ಇಪ್ಪತ್ತು ಸೆಂಟಿಮೀಟ್ರ್ ಇದೆ. ಅದರ ಪ್ರತಿಯೊಂದು ಭಾಗದ ಅಗಲ ಅಂದರೆ ಇದು ಅಗಲ ಅಂತಂದರೆ ನೋಡಿ, ಇದು ಇಲ್ಲಿಂದ ಇಲ್ಲಿವರೆಗೆ ಇರ್ತಕ್ಕಂಥದ್ದು ಅಗಲ. ಸರಿಯಾಗಿ ನೋಡಿ, ಇಲ್ಲಿಂದ ಇಲ್ಲಿಗೆ ಇರ್ತಕ್ಕಂಥದ್ದು, ಇಲ್ಲಿಂದ ಇಲ್ಲಿಗೆ ಇರ್ತಕ್ಕಂಥದ್ದು, ಇಲ್ಲಿಂದ ಇಲ್ಲಿಗೆ ಇರ್ತಕ್ಕಂಥದ್ದು ಅಗಲ ಸಮನಾಗಿದ್ದರೆ ಅವುಗಳ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ. ಅಂದರೆ ಪ್ರತಿ ಒಂದು ಚೌಕಟ್ಟಿನ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಇಲ್ಲಿ ಎಷ್ಟಿದೆ? ನಾಲ್ಕು ಚೌಕಟ್ಟಿದೆ. ಹಂಗಾಗಿ ನಾಲ್ಕು ಯಾವ ಶೇಪಲ್ಲಿ ಇದ್ದಾವೆ? ನಾಲ್ಕು ತ್ರಾಪಿಜ್ಯದ ಶೇಪಲ್ಲಿ ಇದ್ದಾವೆ. ಸೊ ಅದನ್ನು ನಾವು ಬರ್ಕೊಂಡ್ಬಿಟ್ರೆ ಆಯಿತು. ಆಮೇಲೆ ನೋಡಿ, ನಮಗೆ ನೋ ಚಿತ್ರದಲ್ಲಿ ನೋಡಿದಾಗ ಗೊತ್ತಾಗುತ್ತೆ, ಒಂದು ಮತ್ತು ಎರಡು ಏನು ಚಿತ್ರ ಇದೆ ಅದರ ವಿಸ್ತೀರ್ಣ ಸೇಮ್ ಇದೆ. ಕಾರಣ ನೋಡಿ, ಚಿತ್ರ ನೋಡಿದ್ರೆ ಗೊತ್ತಾಗುತ್ತೆ. ಅದೇ ರೀತಿ ಮೂರು ಮತ್ತು ನಾಲ್ಕರ ವಿಸ್ತೀರ್ಣ ಅದು ಸಹ ಸೇಮ್ ಇದೆ. ಈಗ ಬರ್ಕೊಳ್ಳೋಣ. ಹಾಂ ಈಗ ನೋಡಿ, ಚಿತ್ರ ಒಂದರ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಚಿತ್ರ ಒಂದರ ವಿಸ್ತೀರ್ಣ ಏನಕ್ಕೆ ಸಮನಾಗಿದೆ? ತ್ರಾಪಿಜ್ಯದ ವಿಸ್ತೀರ್ಣಕ್ಕೆ ಸಮನಾಗಿದೆ. ತ್ರಾಪಿಜ್ಯದ ವಿಸ್ತೀರ್ಣ ನಮಗೆ ಗೊತ್ತಿದೆ, ಅರ್ಧ ಇಂಟು ಸಮಾಂತರ ಬಾಹುಗಳಾದಂಥ A plus B into H ಅಂತ. ಇಲ್ಲಿ ನೋಡಿ, ಅರ್ಧ ಎ ಪ್ಲಸ್ ಬಿ ಅಂತಂದರೆ ಎ ಅಂತಂದ್ರೆ ಏನು ನೋಡಿ, ಸರಿಯಾಗಿ ನೋಡ್ಕೊಳ್ಳಿ. ಇಲ್ಲಿ ಎ ಅಂತಂದರೆ ಸಮಾನಾಂತರ ಬಾಹುಗಳು, ಇದು ನೋಡಿ, ಇದು ಇದೊಂದು ಎಷ್ಟಿದೆ? ಇಪ್ಪತ್ತೆಂಟಿದೆ, ಕರೆಕ್ಟಾ? ಇನ್ನೊಂದು ಸಮಾನಾಂತರ ಬಾಹು ಒಳಗಳು ನೋಡಿ, ಇದು ಇದೆಷ್ಟಿದೆ? ಇಪ್ಪತ್ತಿದೆ. ಈಗ ಎಚ್ ಅಂತ ಇದೆ. ಎಚ್ ಅಂತಂದರೆ ಏನು? ಎಚ್ ಅಂತಂದರೆ ಎತ್ತರ ಸಮನಾಗಿರ್ತಕ್ಕಂಥದ್ದು ಅಂತ. ನೋಡಿ, ಎತ್ತರ ಸಮನಾಗಿರ್ತಕ್ಕಂಥದ್ದು ಇಲ್ಲಿ ಎಲ್ಲೂ ಕೊಟ್ಟಿಲ್ಲ. ಅದು ಹೇಗೆ ಮಾಡ್ಕೊಳೋದು ಅಂತಂದರೆ ನೋಡಿ, ನಾನೇ ನಿಮಗೆ ಹೇಳ್ತೀನಿ. ಇಲ್ಲಿ ನೋಡಿ, ಇದು ಹೊರಗಿನ ನೋಡಿ ಬಾಹು ಏನಿದೆ, ಇದು ಎಷ್ಟಿದೆ? ಇಪ್ಪತ್ನಾಲ್ಕಿದೆ, ಹೌದಾ? ಇಪ್ಪತ್ನಾಲ್ಕಿದೆ. ಈ ಕಡೆ ಸೈಡಿಗೆ ಮಾಡ್ತೀನಿ ಇದನ್ನು, ಇಪ್ಪತ್ನಾಲ್ಕಿದೆ. ಇಲ್ಲಿ ಒಳಗಳು ನೋಡಿ, ಒಳಗಳದ್ದು ಎಷ್ಟಿದೆ? ಒಳಗಳ ಬಾಹು ಎಷ್ಟಿದೆ? ಹದಿನಾರಿದೆ.
ಸೊ ಹೌದಾ, ಇಪ್ಪತ್ನಾಲ್ಕರಲ್ಲಿ ಹದಿನಾರು ಕಳೆದ್ರೆ ಎಂಟು ಬಂತು. ಎಂಟು ಅಂತಂದರೆ ಸೊ ನೋಡಿ, ಈ ಭಾಗ ಮತ್ತು ಈ ಭಾಗ ಎರಡೂ ಸಮ ಇದೆ ಅಂತಂದರೆ ಅಂದರೆ ಏನು ಮಾಡಬೇಕು, ಎಂಟನ್ನು ಎರಡರಿಂದ ಭಾಗಿಸಿದ್ರೆ ನಾಲ್ಕು ಬರುತ್ತೆ. ಅಂದರೆ ಎರಡೂ ಭಾಗ ಅಂದರೆ ಈ ಕಡೆ ಮತ್ತು ಈ ಕಡೆ ಎಲ್ಲ ಭಾಗನೂ ಸಹ ನಾಲ್ಕು ನಾಲ್ಕಿದೆ. ಬೇಕಾದ್ರೆ ಇದನ್ನು ಅದೇ ರೀತಿ ಮಾಡ್ತಾ ನೋಡಿ. ಬೇಕಾದ್ರೆ ನೀವು ಇಪ್ಪತ್ತೆಂಟರಲ್ಲಿ ಇಪ್ಪತ್ತು ನೋಡಿ, ಇದು ಇಪ್ಪತ್ತೆಂಟರಲ್ಲಿ ಇಪ್ಪತ್ತನ್ನು ಕಳೀರಿ ಎಂಟು ಬರುತ್ತೆ. ಎಂಟು ಅಂತಂದರೆ ಇದರಲ್ಲೇ ಇದು ಅರ್ಧ ಇದು ಅರ್ಧ ಅಂತಂದರೆ ನಾಲ್ಕು ನಾಲ್ಕು ಆಗುತ್ತೆ. ಅಲ್ಲಿಗೆ ಇದು ನಾಲ್ಕು ಸೆಂಟಿಮೀಟ್ರ್ ಆಗುತ್ತೆ ಅಂತ ಅರ್ಥ. ಅಲ್ಲಿಗೆ ನೋಡಿ, ನಾವು ಈಗ ಎರಡರಿಂದ ಈ ಎರಡನ್ನು ನಾಲ್ಕನ್ನು ಬಾಕ್ಸನ್ನು ಎರಡು ಎರಡಲೇ ಅಲ್ಲಿಗೆ ಇಪ್ಪತ್ತೆಂಟು ಪ್ಲಸ್ ಇಪ್ಪತ್ತನ್ನು ಕೂಡಿದ್ರೆ ನಲವತ್ತ ಎಂಟು ಇಂಟು ಎರಡು ಬಂತು. ಹೌದಾ? ಈಗ ಇವೆರಡನ್ನು ಗುಣಿಸ್ಕೊಂಬಿಡೋಣ. ನೋಡಿ, ಎಂಟು ಎರಡಲೇ ಹದಿನಾರಕ್ಕೆ ಆರು ದಶಕ ಒಂದು, ನಾಲ್ಕು ಎರಡಲೇ ಎಂಟು ಒಂದು ಒಂಬತ್ತು. ಸೊ ಅಲ್ಲಿಗೆ ಮೀಟರ್ ಸ್ಕ್ವೇರ್. ಯಾವುದು? ಚಿತ್ರ ಒಂದು ಮತ್ತು ಚಿತ್ರ ಎರಡರ ನೆನ್ಪಿಟ್ಕೊಳ್ಳಿ, ಚಿತ್ರ ಒಂದು ಮತ್ತು ಚಿತ್ರ ಎರಡರ ವಿಸ್ತೀರ್ಣ ಎಷ್ಟು ಬಂತು? ತೊಂಬತ್ತಾರು ಮೀಟರ್ ಸ್ಕ್ವೇರ್. ಅದು ಚಿತ್ರ ಒಂದು ಮತ್ತು ಚಿತ್ರ ಎರಡರ ವಿಸ್ತೀರ್ಣ ತೊಂಬತ್ತಾರು ಮೀಟರ್ ಸ್ಕ್ವೇರ್. ಈಗ ನಾವೇನು ಮಾಡೋಣ, ಚಿತ್ರ ಮೂರು ಮತ್ತು ನಾಲ್ಕು ಅವು ಸಹ ಒಂದೇ ಅಳತೆಯನ್ನು ಹೊಂದಿದ್ದಾವೆ. ಈಗ ನಾವು ಫಸ್ಟ್ ಏನು ಮಾಡ್ಕೊಳ್ಳೋಣ, ಚಿತ್ರ ಮೂರರ ವಿಸ್ತೀರ್ಣವನ್ನು ಕಂಡುಹಿಡ್ಕೊಂಬಿಡೋಣ. ಸೊ ನೋಡಿ, ಚಿತ್ರ ಮೂರು ಸಹ ತ್ರಾಪಿಜ್ಯದ ವಿಸ್ತೀರ್ಣನೇ ಆಗಿದೆ. ಹಂಗಾಗಿ ತ್ರಾಪಿಜ್ಯದ ವಿಸ್ತೀರ್ಣ ಏನು, ಅರ್ಧ into A plus B into H ಅಂತ. ಇಲ್ಲಿ ಅರ್ಧ ಇಂಟು ಎ ಅಂತಂದ್ರೇನು ನೋಡಿ, ಯಾವುದು ಚಿತ್ರ ನಾವು ಮೂರು ಮತ್ತು ನಾಲ್ಕು ಕಂಡುಹಿಡಿತಿದ್ವಿ. ಎ ಅಂತಂದ್ರೇನು ನೋಡಿ, ಈ ಭಾಗ ಹೊರಗಿನ ಭಾಗ ಎಷ್ಟಿದೆ, ಇಪ್ಪತ್ನಾಲ್ಕಿದೆ. ಅಲ್ಲಿಗೆ ಇಪ್ಪತ್ನಾಲ್ಕು ಪ್ಲಸ್ ಬಿ ಅಂದರೆ ಒಳಗಿನ ಭಾಗ ನೋಡಿ ಎಷ್ಟಿದೆ, ಹದಿನಾರು ಇದೆ, ಹದಿನಾರು. ಎಚ್ ಅಂತಂದರೆ ಆಗಲೇ ಹೇಳಿದ್ವಿ ನಾವು ನಾಲ್ಕು ಅಂತ. ಹಂಗಾಗಿ ಎರಡರಿಂದ ನಾಲ್ಕನ್ನು ಭಾಗಿಸೋಣ, ಅಲ್ಲಿಗೆ ಎರಡು ಎರಡಲೆ. ಸೊ ಇಲ್ಲಿಗೆ ಏನು ಬರುತ್ತೆ, ಇಪ್ಪತ್ನಾಲ್ಕು ಹದಿನಾರು ಕೂಡಿದ್ರೆ ನಲವತ್ತಾಗತ್ತೆ. ನಲವತ್ತು ಇಂಟು ಎರಡು ಅಲ್ಲಿಗೆ ನಲವತ್ತೆರಡಲೆ ಎಂಬತ್ತು ಮೀಟರ್ ಸ್ಕ್ವಯರ್. ಇದ್ಯಾವುದಿದು? ಚಿತ್ರ ಮೂರು ಮತ್ತು ಚಿತ್ರ ನಾಲ್ಕರ ವಿಸ್ತೀರ್ಣ ಮೀಟರ್ ಸ್ಕ್ವಯರ್. ನೋಡಿ, ಇಲ್ಲಿ ಸೆಂಟಿಮೀಟರ್ ಸ್ಕ್ವೇರ್ ಕೊಟ್ಟಿದ್ದಾರೆ, ನಾನು ಮೀಟರ್ ಸ್ಕ್ವೇರ್ ಅಂತ ಬರ್ತಿದ್ದೀನಿ, ಹಂಗಾಗಿ ಸೆಂಟಿಮೀಟರ್ ಸ್ಕ್ವೇರ್ ಅಂತ ಬರ್ಕೊಳ್ಳಿ ನೀವು ಅಷ್ಟೇ, ಏನು ವ್ಯತ್ಯಾಸ ಆಗಲ್ಲ. ಇದು ಸೆಂಟಿಮೀಟರ್ ಸ್ಕ್ವೇರ್. ನೋಡಿ, ನಾನು ಬರ್ದು ಇದನ್ನು ತೆಗೆದು ಅಳಿಸ್ತೀನಿ, ಸೆಂಟಿಮೀಟರ್ ಸ್ಕ್ವೇರ್ ಇದು. ಆ ಚಿತ್ರ ಮೂರು ಮತ್ತು ಚಿತ್ರ ನಾಲ್ಕರ ವಿಸ್ತೀರ್ಣ ಎಷ್ಟಾಗುತ್ತೆ, ಎಂಬತ್ತು ಸೆಂಟಿಮೀಟರ್ ಸ್ಕ್ವೇರ್. ಸೊ ಇಲ್ಲಿಗೆ ಈ ಲೆಕ್ಕ ಮುಗಿಯುತ್ತೆ.